ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣ್ಣಿತಾಳೋ ಕುಣ್ಣಿತಾಳ, ನೆಲಕ ಕಾಲ್ ಹತ್ತದಂಗ ಕುಣ್ಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಬಾಳು ಬೆಳಗುಂದಿ, ನೀವು ಸ್ಟಾರು ಸಾರ್.
ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ.
ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು. ಹೈದನ ಹೆಸರು?
ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ. ನಮ್ಮೂರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಅಂತ.
ಏಯ್, ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು, ಬಾಳು ಬೆಳಗುಂದಿ. ಏನ್ ಮಾಡ್ಕೊಂಡಿದ್ದೀರಾ ನೀವು?
ಇಷ್ಟು ದಿನದಿಂದ ಕುರಿಗಳು ಮೇಸ್ಕೊಂತ ಇದ್ದೀವಿ ರೀ ತಂದೆ ತಾಯಿ ಜೋಡಿ. ಇವಾಗ ಇದ ಹಾಡೋದಾಗಲಿ ಬರೆಯೋದಾಗಲಿ ನಂದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಐತ್ರಿ, ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ. 11 ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್. ಅದ ಚಾನಲ್ಗೆ ನಾವು ಆಲ್ಬಮ್ ಸಾಂಗ್ಗಳನ್ನ ಮಾಡ್ಕೊಂತ.
11 ಲಕ್ಷ?
ಹಾಂ ರೀ.
You mean 1.1 million?
ಹಾಂ ರೀ.